Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸಂಜೆಯಿಂದ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸಂಜೆ ಆರು ಆರೂವರೆ ಆಗಿತ್ತು, ಸಾರಿ ಆರೂವರೆನೇ ಆಗಿತ್ತು. ಆರೂವರೆಗೆ ಹಸ್ಬೆಂಡ್ ಬಂದರು, ಏನಾದರೂ ತಿನ್ನಬೇಕು ಹಶ್ವಾಗಿದೆ ಅಂತ ಹೇಳ್ತಾಯಿದ್ರು. ಮ್ಯಾಗಿ ತೊಗೊಂಬನ್ನಿ, ಮ್ಯಾಗಿ ಮಾಡ್ತೀನಿ ಅಂತ ಹೇಳಿದ್ದೆ. ಇವಾಗ ಮ್ಯಾಗಿ ತೊಗೊಂಬಂದಿದ್ರು, ಅದಕ್ಕೆ ಮ್ಯಾಗಿ ಮಾಡೋದಕ್ಕೆ ರೆಡಿ ಆಗಿದ್ದೀನಿ ನೋಡಿ ಫ್ರೆಂಡ್ಸ್.
ವಿಷಯ ಅಯ್ಯಯ್ಯೋ.
ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಹಾಕಿಬಿಟ್ಟು ಆಲ್ರೆಡಿ ಒಗ್ಗರಣೆ ಹಾಕಿ ಮ್ಯಾಗಿ ರೆಡಿ ಮಾಡೋದಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ್. ಅದೇನು ಡೀಟೇಲ್ ಆಗಿ ತೋರಿಸಿಲ್ಲ. ಎಲ್ರಿಗೂ ಗೊತ್ತಲ್ಲ ಫ್ರೆಂಡ್ಸ್ ಮ್ಯಾಗಿ ಮಾಡೋದು ಯಾವ ರೀತಿ ಅಂತ, ಯಾಕೆ ಮತ್ತೆ ವೀಡಿಯೋ ಮಾಡ್ಕೊಳ್ಳೋದು ಫುಲ್ಲು ಅಂತ ನಾನೇನು ವೀಡಿಯೋ ಮಾಡ್ಕೊಂಡಿಲ್ಲ. ಮ್ಯಾಗಿ ಮಾಡೋದಕ್ಕೆ ಇಲ್ಲೆಲ್ಲ ಒಗ್ಗರಣೆ ಎಲ್ಲ ಹಾಕಿಬಿಟ್ಟು ಕುದಿಯೋದಕ್ಕೆ ಇಟ್ಟಿದ್ದೆ. ನೀರು ಕುದೀತಾ ಇದೆ ನೋಡ್ಬೋದು. ಇವಾಗ ಮ್ಯಾಗಿನ ನಾನು ಹಾಕ್ತಾಯಿದ್ದೀನಿ. ಬರೇ ಮ್ಯಾಗಿ ಇರುತ್ತಲ್ವ ಫ್ರೆಂಡ್ಸ್, ಅದು ವೈಟು, ಅದು ತಿನ್ನಬೇಕು ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಮ್ಯಾಗಿ ಪ್ಯಾಕೆಟ್ ಎಲ್ಲ ಓಪನ್ ಆದಮೇಲೆ ಅದ್ರ ಅದರಲ್ಲಿ ಸ್ವಲ್ಪ ಸ್ವಲ್ಪ ಉಳ್ದಿರುತ್ತಲ್ವ ಪುಡಿ ಪುಡಿ, ಅದು ಬಾಯಲ್ಲಿ ಹಾಕ್ಕೊಳ್ಳಿ ಒಂದು ಸಾರಿ ಟೇಸ್ಟ್ ನೋಡಿ, ಸಖತ್ತಾಗಿರುತ್ತೆ, ತಿನ್ನಬೇಕು ಅನಿಸುತ್ತೆ. ಇನ್ನು ಇವಾಗ ಆಲ್ರೆಡಿ ಮ್ಯಾಗಿ ಹಾಕ್ಬಿಟ್ಟು ಸ್ವಲ್ಪ ಕುದಿಯೋದಕ್ಕೆ ಇಟ್ಟಿದ್ದೆ, ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ ಈಗ. ಫ್ರೆಂಡ್ಸ್ ಫೈನಲ್ ಆಗಿ ಮ್ಯಾಗಿ ರೆಡಿಯಾಗಿದೆ. ಮ್ಯಾಗಿ ಮಾಡೋರು ಸ್ವಲ್ಪ ಗಟ್ಟಿಯಾಗಿ ಮ್ಯಾಗಿ ಮಾಡ್ಕೊತಾರೆ, ನಮಗೆ ಸ್ವಲ್ಪ ನೀರು ನೀರು ಇರಬೇಕು, ಹಾಗಾದರೆ ಸಖತ್ತಾಗಿರುತ್ತೆ ಟೇಸ್ಟು. ಅದಕ್ಕೆ ನಾನು ನೀರು ಮಾಡಿದ್ದೆ, ನೀರು ಸ್ವಲ್ಪ ಜಾಸ್ತಿ ಆಗಿಬಿಟ್ಟು ನೀರು ನೀರಿಗೆ ಮಾಡಿದ್ದೆ ನೋಡಿ ಫ್ರೆಂಡ್ಸ್. ಹಡೆಗೆ ಹೋಗ್ಬಿಟ್ಟಿತ್ತು ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಮಿಕ್ಸ್ ಕೊಡ್ತಾ ಇದ್ದೆ. ಇವಾಗ ಪ್ಲೇಟಿಗೆಲ್ಲ ರೆಡಿ ಮಾಡಿದ್ದೀನಿ ರೆಡಿ ಮಾಡಿದ್ದೀನಿ ಹಸ್ಬೆಂಡ್ಗೂ ಕೊಡಬೇಕು. ಇವಾಗ ಹಸ್ಬೆಂಡಿಗೆ ಕೊಡೋಣ ಬನ್ನಿ ಫ್ರೆಂಡ್ಸ್. ಯಾವ ರೀತಿ ಇದೆ ಅಂತ ಅವರು ಲೈವಲ್ಲಿ ಸಾರಿ ವಿಡಿಯೋ ಮಾಡ್ಕೋಬೇಕಾದ್ರೆ ಹೇಳಲ್ಲ ಫ್ರೆಂಡ್ಸ್, ವಿಡಿಯೋ ಆಫ್ ಮಾಡಿದ ಮೇಲೆ ಅವರು ಮಾತಾಡೋದು. ಅದಕ್ಕೆ ಇವಾಗ ಹಸ್ಬೆಂಡಿಗೆ ಹಾಕಿಬಿಟ್ಟು ಕೊಡ್ತಾ ಇದ್ದೀನಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ ಫ್ರೆಂಡ್ಸ್. ಯಾವಾಗ ತಿಂತೀನಿ ಅಂತ ಕಾಯ್ತಾ ಇದ್ದೆ.
ಯಾರಮ್ಮ ಅದು? ಪೂನಂ.
ಘಮ ಘಮ ಅಂತ ಇತ್ತು ಮ್ಯಾಗಿ. ಇದಕ್ಕೆ ಸ್ವಲ್ಪ ಕಡಲೆ ಪುಡಿ ಉದುರಿಸ್ಕೊಂಡು ತಿಂದರೆ ಆ ಟೇಸ್ಟೇ ಬೇರೆ ಇರುತ್ತೆ ಫ್ರೆಂಡ್ಸ್. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ಇದಕ್ಕೆ ಕಡಲೆ ಪುಡಿ ಮೇಲೆ ಉದುರಿಸ್ಕೊಂಡು ತಿನ್ನಿ. ಮತ್ತು ಇದು ಬರುತ್ತಲ್ವ ಫ್ರೆಂಡ್ಸ್, ಪುಗ್ಗಿ ಅಂತಾರಲ್ವ, ನಮ್ಮ ಕಡೆ ಪುಗ್ಗಿ ಅಂತಾರೆ, ನಿಮ್ಮ ಕಡೆ ಏನಂತಾರಂತ ನನಗೆ ಗೊತ್ತಿಲ್ಲ. ಇದ್ರ ಮೇಲೆ ಪುಗ್ಗಿ ಮತ್ತು ಕಡಲೆ ಪುಡಿ ಹಾಕ್ಕೊಂಡು ತಿಂತಾಯಿದ್ರೆ ಯಪ್ಪ ಸಖತ್ತಾಗಿರುತ್ತೆ ಟೇಸ್ಟು. ನಾನು ಕಡಲೆ ಪುಡಿ ಉದುರಿಸ್ಕೊಂಡು, ಸ್ವಲ್ಪ ಬಿಸಿ ಇತ್ತು ಕಡಲೆ ಪುಡಿ ಉದುರಿಸ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೆ ನೋಡಿ. ನನಗೆ ಜಾಸ್ತಿನೇ ಕಡಲೆ ಪುಡಿ ಇರಬೇಕು ಇದಕ್ಕೆ. ಖಾರ ಸ್ವಲ್ಪ ಕಮ್ಮಿನೇ ಹಾಕಿರ್ತೀನಿ ಫ್ರೆಂಡ್ಸ್, ಒಂದು ಎರಡು ಮೆಣಸಿನ್ಕಾಯಿ ಅಷ್ಟೇ ಹಾಕಿರ್ತೀನಿ. ಇಲ್ಲಿ ನೋಡಿ ಹಸ್ಬೆಂಡನ್ನು ಖಾರ ಸಾರಿ ಕಡಲೆ ಪುಡಿನೂ ಉದುರಿಸ್ಕೊತಾ ಇದ್ದರು. ಸ್ವಲ್ಪನೇ ಇತ್ತು ಕಡಲೆ ಪುಡಿ, ಮಾಡಬೇಕು ಅದನ್ನು. ಅದು ಅದು ಯಾವ ರೀತಿ ಮಾಡೋದು ಅಂತ ವೀಡಿಯೋದಲ್ಲಿ ತೋರಿಸ್ತೀನಿ. ಕಡಲೆ ಪುಡಿ ಉದುರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ಸ್ಪೂನ್ ಏನು ಮಾಡಿದ್ದೀನಿ ಗೊತ್ತಾ ಫ್ರೆಂಡ್ಸ್, ನಾನು ಮ್ಯಾಗಿ ಸ್ಪೂನ್ನ ಯಾವಾಗಾದರೂ ಮ್ಯಾಗಿ ಮಾಡಿದಾಗ ತಿಂದಿರ್ತೀವಲ್ಲ, ಮುಸ್ರೆಯಲ್ಲೇ ಹಾಕ್ಬಿಡ್ತೀನಿ, ಮುಸ್ರೆ ನೀರಲ್ಲೇ ಹಾಕ್ಬಿಟ್ಟಿರ್ತೀನಿ.
ತೊಳಿಬೇಕಾದ್ರೆ ಮುಸುರೆ ನೀರಲ್ಲಿ ಸ್ಪೂನ್ ಹೋಗಿರುತ್ತೆ, ಮರೆತು ಮುಸುರೆ ನೀರು ಚೆಲ್ಲಕ್ಕೆ ಹೋಗಿರ್ತೀವಲ್ವ, ಹಂಗೆ ಚೆಲ್ಬಿಡ್ತೀವಿ, ಸ್ಪೂನನ್ನು ಚೆಲ್ಬಿಟ್ಟಿರ್ತೀವಿ ನೋಡಿ ಫ್ರೆಂಡ್ಸ್. ಇದೇ ರೀತಿ ತುಂಬ ಸಾರಿ ಆಗಿದೆ. ಒಂದು ಡಜನ್ನು ಸ್ಪೂನ್ ಹಿಂಗೆ ಕಳ್ಕೊಂಡಿರ್ತೀನಿ ಫ್ರೆಂಡ್ಸ್ ನಾನು. ಇದನ್ನು ಅಷ್ಟೇ, ಇದಿನ್ನೂ ಮೂರೇ ಇದೆ ಸ್ಪೂನು, ಇದನ್ನು ಅದು ಅದೇ ರೀತಿ ಮಾಡಿ ಕಳೆದು ಬಿಟ್ಟಿದ್ದೀನಿ. ಮ್ಯಾಗಿ ಎಲ್ಲ ತಿಂದಮೇಲೆ ಬೆಲ್ಲದ ಟೀ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇತ್ತೀಚೆಗೆ ನಾವು ಸಕ್ಕರೆನ ಅವಾಯ್ಡ್ ಮಾಡ್ತಾಯಿದ್ದೀವಿ, ಜಾಸ್ತಿ ಸಕ್ಕರೆ ಟೀ ಕುಡಿಯೋ ಕುಡಿತಾ ಇಲ್ಲ. ಅದಕ್ಕೆ ಬೆಲ್ಲದ ಟೀನೇ ಜಾಸ್ತಿ ಮಾಡ್ತಾಯಿದ್ದೀವಿ. ಬೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ವ ಫ್ರೆಂಡ್ಸ್, ಬೆಲ್ಲದ ಟೀನೇ ಮಾಡಿಕೊಡು ಅಂತ ಹೇಳ್ತಿದ್ರು ಹಸ್ಬೆಂಡು. ನೀನು ಅದನ್ನೇ ಕುಡಿ ಅಂತ ಹೇಳಿದರು. ಅದಕ್ಕೆ ನಾನು ಸಪ್ರೇಟ್ ಅವ್ರು ಸಪ್ರೇಟ್ ಏನು ಮಾಡ್ಕೊಳ್ಳೋದು ಅಂತ ಇಬ್ಬರು ಮಾಡಿಕೊಂಡು ಬೆಲ್ಲದ ಟೀನ ಕುಡಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಬೆಲ್ಲದ ಟೀ ಮಾಡಬೇಕಾದ್ರೆ ಹಾಲು ಹಾಕಿದ ತಕ್ಷಣ ಟೀನ ಕುದಿಸ್ಬಾರ್ದು ಫ್ರೆಂಡ್ಸ್, ಒಡೆದೋಗ್ಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಟೀ ಪುಡಿ ಮತ್ತು ಬೆಲ್ಲ ಎಲ್ಲ ಕರ್ಗೋವರೆಗೂ ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಹಾಲು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಆಮೇಲೆ ಟೀನ ಕುಡಿಬೇಕು ನೋಡಿ ಫ್ರೆಂಡ್ಸ್. ಹಸ್ಬೆಂಡ್ಗೆ ಟೀ ಕೊಟ್ಟೆ. ಟೀ ಕೊಟ್ಟಮೇಲೆ ನೈಟ್ ಊಟಕ್ಕೆ ರೈಸು ಮಾಡೋದಕ್ಕೆ ಅಕ್ಕಿ ನೆನೆ ಹಾಕಿದ್ದೆ ರೈಸ್ ಕುಕ್ಕರಲ್ಲಿ, ಬೇಳೆನೂ ಇತ್ತು, ಸಾರಿ ಸಾಂಬಾರೂ ಇತ್ತು. ನಾನು ಇವಾಗ ಟೀ ಕುಡಿಯೋದಕ್ಕೆ ರೆಡಿಯಾಗಿದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಬೆಲ್ಲದ ಟೀ ಫ್ರೆಂಡ್ಸ್, ಆರೋಗ್ಯಕ್ಕೆ ಒಳ್ಳೆಯದು, ನೀವು ಅದನ್ನೇ ಕುಡೀರಿ. ಇದು ಮಾರ್ನಿಂಗ್ ವಿಡಿಯೋ ನೋಡಿ ಫ್ರೆಂಡ್ಸ್, ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೈಟು ವಿಡಿಯೋ. ಬಿಗ್ ಬಾಸ್ ಬಂತಲ್ವ, ಬಿಗ್ ಬಾಸ್ ನೋಡ್ಕೊತ ಕೂತ್ಕೊಂಡ್ಬಿಟ್ವಿ. ಇದು ಮಾರ್ನಿಂಗ್ ವಿಡಿಯೋ ನೋಡಿ ಫ್ರೆಂಡ್ಸ್. ಮಾರ್ನಿಂಗು ಚಪಾತಿ ಸೌತೆಕಾಯಿ ಪಲ್ಯ ಮಾಡೋಣ ಅಂತ ಚಪಾತಿಗೆ ಸೌತೆಕಾಯಿ ಎಲ್ಲ ಹೆಚ್ಚಿ ಇಟ್ಕೊಂಡಿದ್ದೆ ನೋಡಿ. ಇವಾಗ ನಾನು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ ನೋಡ್ಬೋದು. ಸೌತೆಕಾಯಿನ ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಯಾಕೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ ನೋಡಿ. ಜೀರಿಗೆ ಸಾಸಿವೆ ಎಲ್ಲ ಹಾಕಿಬಿಟ್ಟು ಇವಾಗ ಕರಿಬೇವು ಹಾಕಿದ್ದೀನಿ. ಕರಿಬೇವು ಹಾಕ್ಬಿಟ್ಟು ಸ್ವಲ್ಪ ಚಟಪಟ ಅನ್ನಬೇಕು. ಅದು ಕೊತ್ತಂಬರಿ ಇರಬೇಕು, ಕೊತ್ತಂಬರಿ ಖಾಲಿಯಾಗಿತ್ತು, ಅದಕ್ಕೆ ಇದು ಯಾವುದಿದೆ ಮನೇಲಿ ಅದನ್ನೇ ಯೂಸ್ ಮಾಡಿಕೊಂಡು ಪಲ್ಯ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಸಾಸಿವೆ ಕರಿಬೇವು ಹಾಕಿದ ಮೇಲೆ ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಸಣ್ಣದೇ ತೊಗೊಂಡು ಹೆಚ್ಚಿ ಹಾಕ್ತಾಯಿದ್ದೀನಿ. ಸೌತೆಕಾಯಿ ಕಮ್ಮಿ ಇದ್ದಾಗ ಈರುಳ್ಳಿ ಜಾಸ್ತಿ ಹಾಕಿದರೆ ನಡೆಯುತ್ತೆ. ಈರುಳ್ಳಿ ಜಾಸ್ತಿ ಸಾರಿ ಸೌತೆಕಾಯಿನೇ ಜಾಸ್ತಿ ಇದ್ದಾಗ ಈರುಳ್ಳಿ ಜಾಸ್ತಿ ಆಗಿಬಿಟ್ರೆ ಅದು ಟೇಸ್ಟೇ ಬೇರೆ ಕೊಡುತ್ತೆ. ಅದಕ್ಕೆ ಸ್ವಲ್ಪನೇ ಸಣ್ಣದಾಗಿರೋದನ್ನೇ ತೊಗೊಂಡು ಹೆಚ್ಚಿ ಹಾಕ್ತಾಯಿದ್ದೀನಿ. ಇವಾಗ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಕೊಡ್ತಾಯಿದ್ದೀನಿ. ಇವಾಗೇ ಉಪ್ಪು ಯಾಕೆ ಹಾಕ್ತೀನಿ ಅಂದರೆ ಈರುಳ್ಳಿಗೆ ಸ್ವಲ್ಪ ಸಪ್ಪೆ ಸಪ್ಪೆ ಅನ್ನಿಸ್ಬಾರ್ದಲ್ವ ತಿನ್ನಬೇಕಾದ್ರೆ, ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ ನೋಡ್ಬೋದು ನೀವು. ಈರುಳ್ಳಿಗೆ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಟ್ಟು ಈಗ ಸೌತೆಕಾಯಿನ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಸೌತೆಕಾಯಿ ಸ್ವಲ್ಪ ಜಾಸ್ತಿ ಕುದಿಸೋದಿಲ್ಲ ಕೆಲವೊಬ್ಬರು, ನಾನು ಜಾಸ್ತಿನೇ ಕುದಿಸ್ತೀನಿ, ಯಾಕಂದರೆ ನಮ್ಮ ಮನೆಯವರಿಗೆ ಅದು ಜಾಸ್ತಿನೇ ಕುದಿಬೇಕು, ಇಲ್ಲಾಂದರೆ ಅವರು ಬೈದು ಬಿಡ್ತಾರೆ. ಅದಕ್ಕೆ ನಾನು ಕುಕ್ಕರಲ್ಲಿ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಇದಕ್ಕೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫಸ್ಟು ಒಗ್ಗರಣೆ ಎಲ್ಲ ಹಾಕ್ಕೊಂಬಿಡ್ತೀನಿ. ಸೌತೆಕಾಯಿ, ಖಾರ, ಉಪ್ಪು, ಜೀರಿಗೆ, ಸಾಸಿವೆ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡು ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡಿ ಎರಡು ಅಥವಾ ಒಂದು ವಿಸಿಲ್ನ ಹೊಡೆಸ್ಬಿಡ್ತೀನಿ. ಚೆನ್ನಾಗಿ ಬೆಂದಿರುತ್ತೆ ನೋಡಿ ಫ್ರೆಂಡ್ಸ್. ಅರ್ಜೆಂಟಿಗೆ ಆಗಬೇಕಂದ್ರೆ ಈ ಕುಕ್ಕರಲ್ಲೇ ಮಾಡ್ಕೊಂಬಿಡ್ಬೋದು ನೋಡಿ ಫ್ರೆಂಡ್ಸ್.
ಕೆಲವೊಬ್ಬರು ಹಸಿ ಸೌತೆಕಾಯಿನೇ ಪರವಾಗಿಲ್ಲ, ಕುದ್ದಿಲ್ಲ ಅಂದರೂ ಪರವಾಗಿಲ್ಲ ತಿಂತಾರೆ. ನಮ್ಮ ಮನೇಲಿ ಆ ಥರ ಅಲ್ಲ, ನೀಟಾಗಿ ಕುದಿಬೇಕು ಅದು. ಇವಾಗ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಅರ್ಶಿನ ಪುಡಿ ಬೇಕು ಅಷ್ಟು ಅರ್ಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಕೊಡ್ತಾ ಹೋಗಬೇಕು ನೋಡಿ. ಮಿಕ್ಸ್ ಕೊಟ್ಬಿಟ್ಟು ಸ್ವಲ್ಪ ಮುಚ್ಚಳ ಮುಚ್ಚಿ ಅದು ನೀರೆಲ್ಲ ಬಿಡಬೇಕು. ಆ ಥರ ಕುದ್ದ ಮೇಲೆ ಖಾರದ ಪುಡಿ ಅಥವಾ ಇವಾಗ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ ನೋಡಿ. ನಮ್ಮದು ಸ್ವಲ್ಪ ಖಾರ ಕಮ್ಮಿ ಇದೆ, ಮೊನ್ನೆ ಯೂಸ್ ಹೊರಗಡೆ ತೆಗ್ದಿದ್ದೀನಿ, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಖಾರ ಇರೋದು ಜಾಸ್ತಿ ಜಲ್ದಿ ಖಾಲಿ ಮಾಡಿದ್ದೀನಿ, ಇದು ಸ್ವಲ್ಪ ಖಾರ ಕಮ್ಮಿ ಇದೆ, ಅದಕ್ಕೆ ಎರಡು ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಕೊಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮೊನ್ನೆ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಫ್ರೆಂಡ್ಸ್, ಬದನೆಕಾಯಿ ಪಲ್ಯ ಮಾಡಬೇಕಾದ್ರೆ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಶೇಂಗಾ ಪುಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಇವಾಗ ಸೌತೆಕಾಯಿಗೆ ಅಥವಾ ಮತ್ತೆ ಬೇರೆ ಪಲ್ಯ ಯಾವುದಾದ್ರೂ ಮಾಡಿದರೆ ಯೂಸ್ ಆಗುತ್ತೆ ಅಂತ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ನಲ್ವ, ಅದನ್ನು ಇವಾಗ ಯೂಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಶೇಂಗಾ ಪುಡಿ ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಮಿಕ್ಸ್ ಕೊಟ್ಟು ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿ ಮೂರು ನಾಲ್ಕು ವಿಸಿಲ್ ಸಾರಿ ಎರಡು ಮೂರು ವಿಸಿಲ್ ಹೊಡೆಸ್ತಾ ಇದ್ದೀನಿ. ಫ್ರೆಂಡ್ಸ್, ಚಪಾತಿ ಮತ್ತು ಸೌತೆಕಾಯಿ ಪಲ್ಯ ಎಲ್ಲ ರೆಡಿ ಆಯಿತು. ಹಸ್ಬೆಂಡೂ ಸ್ನಾನಕ್ಕೆ ಹೋಗಿದ್ದಾರೆ, ಅವರು ಸ್ನಾನ ಎಲ್ಲ ಮುಗಿಸ್ಕೊಂಬಂದ್ಮೇಲೆ ಟಿಫನ್ ಕೊಡಬೇಕು. ನಾನಿಲ್ಲಿ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಪಾತ್ರೆ ಎಲ್ಲ ತೊಳೆದು ಮತ್ತು ಗ್ಯಾಸೆಲ್ಲ ನೀಟಾಗಿ ಮತ್ತೆ ಇನ್ನೊಂದು ಸಾರಿ ಒರೆಸಿ ಇಟ್ಟಿದ್ದೀನಿ ಟೀ ಮಾಡೋದಕ್ಕೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ vlog ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ vlog ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆಗಿಬಿಟ್ಟು ಸಪೋರ್ಟ್ ಮಾಡಿ. Thank you for watching. Bye bye.